ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಶಿಡ್ಲಘಟ್ಟ ತಾಲೂಕು ಸಭಾಪಾಲಕ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಆಯೋಜಿಸಿದ್ದ ಕ್ರಿಸ್ತು ಜಯಂತಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಿನಿಸ್ಟ್ರೀಸ್ ರೆವರೆಂಡ್ ಜರ್ಜ್ ವಿಲ್ಸನ್ ಮಾತನಾಡಿದ್ರು. ಈ ಪ್ರಪಂಚದಲ್ಲಿನ ಎಲ್ಲ ಮಾನವ ಜನಾಂಗವನ್ನು ಪ್ರೀತಿಸಿ ಅವರನ್ನು ಸನ್ಮಾರ್ಗದಲ್ಲಿ ನಡೆಸೋದಕ್ಕಾಗಿ ಯೇಸು ಕ್ರಿಸ್ತರು ಜನಿಸಿದ್ದಾರೆ. ಅವರ ಬೋಧನೆಗಳು ಶಾಂತಿಯ ಸಂದೇಶವಾಗಿದೆ. ಕ್ರಿಸ್ತನ ಜನನವು ಬೆಳಕಿಗೆ ಸಾದೃಶ್ಯವಾಗಿದ್ದು ಆತನನ್ನ ಅರಿತುಕೊಳ್ಳುವ ಪ್ರತಿಯೊಬ್ಬರೂ ಬೆಳಕಿನಲ್ಲಿ ಜೀವಿಸುತ್ತಾರೆ ಅಂತ ಹೇಳಿದ್ರು. ಪಾಸ್ಟರ್ ಬುಲ್ಲಹಳ್ಳಿ ರಾಜಪ್ಪ ಮಾತನಾಡಿ, ಯೇಸು ಕ್ರಿಸ್ತರ ಜನನವು ಲೋಕದ ಜನರನ್ನ ತಮ್ಮ ಪಾಪಗಳಿಂದ ವಿಮೋಚನೆಗೆ ನಡೆಸುವಂತಹ ಉದ್ದೇಶಕ್ಕಾಗಿದೆ. ದೇವರು ಮಾನವನ ಅವತಾರದಲ್ಲಿ ಭೂಮಿಗೆ ಬಂದು ಮನುಷ್ಯರಿಗೆ ಸನ್ಮಾರ್ಗವನ್ನು ತೋರಿಸಿದ್ದಾರೆ. ಅವರ ಸಾರಿದಂತಹ ಬೋಧನೆಗಳು ಸತ್ಯ, ನ್ಯಾಯ, ನಿಷ್ಠೆ, ಪ್ರೀತಿ, ಕರುಣೆಯನ್ನು ಸಾರ್ತಿವೆ. ಅವುಗಳನ್ನು ಅನುಸರಿಸಿದಾಗ ಪ್ರತಿಯೊಬ್ಬರಲ್ಲೂ ನೆಮ್ಮದಿ ನೆಲೆಸಲು ಸಾಧ್ಯವಾಗ್ತದೆ ಅಂತ ಹೇಳಿದ್ರು. ತಾಲೂಕಿನ ನಲವತ್ತಕ್ಕೂ ಹೆಚ್ಚು ಚರ್ಚ್ಗಳಿಂದ ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕೇಕ್ ಕತ್ತರಿಸುವ ಮೂಲಕ ಕ್ರಿಸ್ತನ ಜಯಂತಿಯನ್ನು ಆಚರಣೆ ಮಾಡಿದ್ರು. ಸಂಗೀತೋತ್ಸವ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ಶಿಡ್ಲಘಟ್ಟ ತಾಲೂಕಿನ ಸಭಾಪಾಲಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸತ್ಯನಾರಾಯಣಪ್ಪ, ಉಪಾಧ್ಯಕ್ಷ ಕಿರಣ್, ಕಾರ್ಯದರ್ಶಿ ನರಸಿಂಹಮೂರ್ತಿ, ಜಂಟಿ ಕಾರ್ಯದರ್ಶಿ ನಾಗರಾಜ್, ಖಜಾಂಚಿ ದೇವಕೃಷ್ಣ, ಉಪಖಜಾಂಚಿ ಓಬಣ್ಣ, ಕಾರ್ಯಕಾರಿ ಸಮಿತಿ ಸದಸ್ಯರು, ನಗರಸಭಾ ಸದಸ್ಯ ಕೃಷ್ಣಮೂರ್ತಿ, ಸಭಾಪಾಲಕರಾದ ಸೈಮನ್ ಪೀಟರ್, ಜೋಸ್ ಥಾಮಸ್, ನಾಗರಾಜ್, ಮುಖಂಡರಾದ ನಾಗನರಸಿಂಹ, ದೇವರಾಜ್, ಅಶೋಕ್ ಮುಂತಾದವರು ಉಪಸ್ಥಿತರಿದ್ದರು. Lokesh, N K S T V four, Sidlaghatta.
ಶಿಡ್ಲಘಟ್ಟದ ಸಮಸ್ತ ನನ್ನ ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ತಾವೆಲ್ಲ ನೆರೆದಿದ್ದೀರಿ. ತಮ್ಮೆಲ್ಲರಿಗೂ ನನ್ನ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಪುಟ್ಟಣ್ಣ ಬಹಳ ಸವಿ ವಿಶೇಷವಾಗಿ ನಮ್ಗೆಲ್ರಿಗೂ ಸಹ ಹೇಳಿದ್ರು, ದೇವರೆಲ್ಲಿದ್ದಾನೆ, ದೇವರು ನಮ್ಮೊಂದಿಗೆ ಇದ್ದಾನೆ. ನಾವು ನಕ್ಕರೆ ನೀವು ನಗಿತೀರಿ, ಯೇಸು ಕ್ರಿಸ್ತ ಕಾಣ್ತಾನೆ. ನಾವು ಪ್ರೀತಿ ಹಂಚಿದ್ರೆ ನೀವು ಪ್ರೀತಿ ತೋರಿಸ್ತೀರಿ, ದೇವರು ಕಾಣ್ತಾನೆ. ನಾವು ನಿಮ್ಮ ಕಷ್ಟದಲ್ಲಿ ಭಾಗಿಯಾದ್ರೆ, ಅಯ್ಯೋ ಪುಟ್ಟಣ್ಣ ನಮ್ಮ ಕಷ್ಟದಲ್ಲಿ ಭಾಗಿಯಾದ, ನಮ್ಮನ್ನ ನಮ್ಗೆ ಅವರೇ ದೇವರು ಅಂತೇಳಿ ಒಂದು ಭಾವೈಕ್ಯತೆ ನಿಮ್ಮಲ್ಲಿ ಮೂಡ್ತದೆ. ಈ ರೀತಿ ಹಲವಾರು ರೂಪದಲ್ಲಿ ಮನುಷ್ಯ ಮನುಷ್ಯರಿಗೆ ಪ್ರೀತಿನ ಹಂಚೋದು, ಕರುಣೆನ ತೋರಿಸೋಂಥದ್ದು, ಕಷ್ಟದಲ್ಲಿರೋಂಥವ್ರಿಗೆ ಹೆಗಲು ಕೊಡೋಂಥದ್ದು, ಇನ್ನೊಬ್ಬರ ಸಮಸ್ಯೆಗಳಿಗೆ ಧ್ವನಿಯಾಗಂಥದ್ದು, ಎಲ್ಲರನ್ನೂ ಸಹ ಸಮಾನವಾಗಿ ಮನುಷ್ಯನ ಮನುಷ್ಯರ ರೂಪದಲ್ಲಿ ಮೇಲು ಕೀಳು ಯಾವುದು ತಾರತಮ್ಯ ಇಲ್ಲದೆ ಸಹೋದರ ಸಹೋದರಿ ರೂಪದಲ್ಲಿ ಹೋಗಂಥ ವಾತಾವರಣ ಸೃಷ್ಟಿ ಮಾಡೋಂಥ ಒಂದು ಉಜ್ವಲವಾದಂಥ ಬೆಳಕೆ ಆ ಕ್ರಿಸ್ತನ ಉದಯ. ಅದೇ ಡಿಸೆಂಬರ್ ಇಪ್ಪತ್ತೈದು, ಅದೇ ಜಗತ್ತಿಗೆ ಬೆಳಕು.
ಎಲ್ಲರ ಪಾಪ ಕರ್ಮಗಳ ಮೇಲೆ ಅವ್ರವ್ರಿಗೆ ಅವ್ರವ್ರದೇ ಆದಂಥ ಕಷ್ಟಗಳನ್ನು ಕೊಡ್ತಾನೆ, ಸುಖ ದುಃಖಗಳನ್ನು ಕೊಡ್ತಾನೆ. ನಾವೆಲ್ಲರೂ ದೇವ್ರ ಹತ್ರ ಹೋಗಿ ಕೇಳೋದು ಒಂದೇ, ಭಗವಂತ ನಮ್ಮನ್ನ ಕಾಪಾಡಪ್ಪ, ನಮ್ಮೆಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ ಅಂತ.
ಈ ಅಂತಂದ್ರೆ ನಾವು ಭಗವಂತನಲ್ಲಿ ಒಂದೇ ಶಕ್ತಿ ಕೊಡು ನಾಲ್ಕು ಜನಕ್ಕೆ ಒಳ್ಳೇದನ್ನ ಮಾಡಕ್ಕೆ ಅಂತ. ನಾನ್ ನಂಬಿರೋದು, ನಾವ್ ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ, ನಾವಿರೋ ಅಂತ ನಾಲ್ಕು ದಿನ ಜನಕ್ಕೆ ಒಳ್ಳೇದ್ ಮಾಡ್ಬೇಕು. ನನಗೆ ಅದೇ ರೀತಿಯಾದಂಥ ಜೊತೆಗಾರ ಸಿಕ್ಕಿದ್ದಾರೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀಯುತ ರಾಜೀವ್ ಗೌಡ್ರು. ಅದೇ ಮನಸ್ಥಿತಿಯವರು, ಇರೋವಂಥ ನಾಲ್ಕು ದಿನದ ಜೀವನದಲ್ಲಿ ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ. ಕೋವಿಡ್ ಸಂದರ್ಭದಲ್ಲಿ ಅವ್ರಿಗೆ ರಾಜಕೀಯಕ್ಕೆ ಬರೋಂಥ ಯಾವುದೇ ಉದ್ದೇಶ ಇರಲಿಲ್ಲ. ಇದ್ದಿದ್ದು ಒಂದೇ, ಯಾರು ಹಸುವಿನಿಂದ ಇರಬಾರ್ದು ಅಂತ. ಅದಕ್ಕಾಗಿ ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷ ದಿನಸಿ ಕಿಟ್ನ ಅವ್ರು ಹಂಚಿಕೆ ಮಾಡ್ತಾರೆ. ಇವತ್ತು ಕೂಡ ನಮ್ಮ ಸಂಸ್ಥೆ ಹತ್ತು ಆಂಬ್ಯುಲೆನ್ಸ್ಗಳನ್ನ ಉಚಿತವಾಗಿ ಬಿಟ್ಟಿದೆ. ದಿನಕ್ಕೆ ಏನಿಲ್ಲ ಅಂತಂದ್ರು ಇಬ್ಬರ ಜೀವವನ್ನ ನಮ್ಮ ಎ ಬಿ ಡಿ ಸಂಸ್ಥೆಯ ಆಂಬ್ಯುಲೆನ್ಸ್ ಉಳಿಸ್ತಾ ಇದೆ.